ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಪಟ್ಟಣದ ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ಇಂದು ಶ್ರೀ ಪ ಗು ಹಳಕಟ್ಟಿ ಅವರ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಇದೇ ಸಮಯದಲ್ಲಿ ತಹಶೀಲ್ದಾರರಾದ ಶ್ರೀ ವಾಯಸ್ ಸೋಮನಕಟ್ಟಿ ಅವರು ಮತ್ತು ಊರಿನ ಮುಖಂಡರು ಸೇರಿಕೊಂಡು ಪ ಗು ಹಳಕಟ್ಟಿ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಜಯಂತಿಯನ್ನು ಆಚರಿಸಲಾಯಿತು. ಇದೇ ಸಮಯದಲ್ಲಿ ಮಾತನಾಡಿದ ವಾಯಸ್ ಸೋಮನಕಟ್ಟಿ ಅವರು ಪಗು ಹಳಕಟ್ಟಿ ಅವರ ಕುರಿತು ಸವಿಸ್ತಾರವಾಗಿ ಮಾತನಾಡಿದರು. ಅತಿಥಿಗಳಾಗಿ ಆಗಮಿಸಿದ ಶ್ರೀ ಎಂ.ಜಿ. ಆದಿಗೊಂಡ, ಕೆಬಿ ಕಡೆಮನಿ ಹಾಗೂ ಶ್ರೀ ಕಲ್ಯಾಣ ಶೆಟ್ಟಿ ಅವರು ಪಗು ಹಳಕಟ್ಟಿ ಅವರ ಬಗ್ಗೆ ವಚನಗಳು ಸಂಗ್ರಹ ಮಾಡಿದ ಕುರಿತು ಮಾತನಾಡಿದರು. ಇದೇ ಸಮಯದಲ್ಲಿ ಎಸ್ಕೆ ಸೋಮನಕಟ್ಟಿ, ಶಿವಾನಂದ್ ಮಂಗಾನಗರ, ಶ್ರೀಶೈಲ ಶಿರಗುಪ್ಪಿ, ಶ್ರೀ ಬೆಕ್ಕಿನಾಳ, ಶ್ರೀ ಅಂಕದ ಸುರೇಶ್ ಗೌಡ ಪಾಟೀಲ್, ನಿವೃತ್ತ ನೌಕರರ ಸಂಘದ ಅನೇಕ ಹಿರಿಯರು, ತಹಶೀಲ್ದಾರ್ ಕಾರ್ಯಾಲಯದ ಸಿಬ್ಬಂದಿಗಳು, ಸಮಾಜದ ವಿವಿಧ ಮುಖಂಡರು ಉಪಸ್ಥಿತರಿದ್ದರು. ವರದಿ ಮೆಹಬೂಬ್, 1X news, Bagewadi.
ಪ್ರಥಮದಲ್ಲಿ ಸಿದ್ದೇಶ್ವರ ಹೈಸ್ಕೂಲನ್ನು ಪ್ರಾರಂಭಿಸ್ತಾರೆ. ಸಿದ್ದೇಶ್ವರ ಪ್ರೌಢಶಾಲೆ, ಸಿದ್ದೇಶ್ವರ ಹೈಸ್ಕೂಲ್, ಈಗ SS high school ಅಂತ ಹೇಳ್ತಾ ಇದ್ದಾರೆ. ನಂತರದಲ್ಲಿ ಆ ಬಂಗಾರಮ್ಮ ಸಜ್ಜನ್ ಅಂತ ಹೇಳ್ಬಿಟ್ಟು, ಏನು ನಾವು BEd college ಅಂತ ಹೇಳ್ತೀವಿ, ವಿಜಯ ಕಾಲೇಜ್ ಅಂತ ಹೇಳ್ತಾರೆ. ಬಂಥನಾಳ ಶಿವಯೋಗಿಗಳನ್ನು ಆ ಸಂಸ್ಥೆ ಅಧ್ಯಕ್ಷರನ್ನಾಗಿ ಇವರೇ ಮಾಡ್ತಾರೆ. ಅವ್ರು ಬಂದ ನಂತರ ಆ ಎಲ್ಲ ನೂರಾರು ಎಕರೆಯ ಭೂಮಿಯನ್ನು ಬಂಗಾರಮ್ಮನವರು ದೇಣಿಗೆ ಕೊಡ್ತಾರೆ ಬಂಥನಾಳ ಶಿವಯೋಗಿಗಳ ಮತ್ತು ಒಬ್ಬ ಹಳಕಟ್ಟಿಯವರ ಒಂದು ಮನವಿ ಮೇಲೆ. ನಂತರ ಅಲ್ಲಿ ಅನೇಕ ಕಾಲೇಜ್ಗಳು, BA, BSc, medical ಅವೆಲ್ಲ ಏನಪ್ಪ ನಂತರದಲ್ಲಿ ಪ್ರಾರಂಭ. ಇವತ್ತು ಏನಪ್ಪ ಅಂತಂದ್ರೆ ಬೃಹದಾಕಾರವಾಗಿ BEd ಸಂಸ್ಥೆ ಬೆಳೆದು ನಿಂತದಂತಂದ್ರೆ ಮೂಲ ಪುರುಷರೇ ಏನಪ್ಪ ಅಂತಂದ್ರೆ ಪ್ರಭು ಹಳಕಟ್ಟಿಯವರು ಮತ್ತು ಬಂಥನಾಳ ಸ್ವಾಮಿ.
ಒಮ್ಮೆ ಬಿಜಾಪುರಕ್ಕೆ ಒಂದು ಸಮಾರಂಭಕ್ಕೆ ಬಂದಿರ್ತಾರೆ. ಸಮಾರಂಭಕ್ಕೆ ಬಂದು ಎಲ್ಲ ಸಮಾರಂಭ ಚೆನ್ನಾಗಿ ಆಗ್ತದೆ, ಮುಗೀತದೆ. ಸಮಾರಂಭದ ಆಯೋಜಕರು ಏನು ಮಾಡ್ತಾರೆ ಅಂದ್ರೆ, BM ಶ್ರೀಕಂಠಯ್ಯನವರಿಗೆ ನಮ್ಮ ಬಿಜಾಪುರದೊಳಗೆ ಗೋಳಗುಮ್ಮಟವನ್ನು ತೋರಿಸ್ಬೇಕು, ಅದು ಭಾಳ ವಿಶ್ವ ಪ್ರಸಿದ್ಧವಾದದ್ದು ಅಂತೇಳಿ ಅವರನ್ನು ಗೋಳಗುಮ್ಮಟಕ್ಕೆ ಕರ್ಕೊಂಡು ಹೋಗ್ಬೇಕು ಅಂತೇಳಿ, ಸರ್ ಗೋಳಗುಮ್ಮಟಕ್ಕೆ ಹೋಗೋಣ ಅಂತೇಳಿ BM ಶ್ರೀಕಂಠಯ್ಯನವರು ಕೇಳ್ತಾರೆ. ಅವಾಗ BM ಶ್ರೀಕಂಠಯ್ಯನವ್ರು ಹೇಳ್ತಾರಂತ, ಗೋಳಗುಮ್ಮಟ ಬೇಡ ನನಗೆ, ಮೊದಲು ನಾನು ಮಾನವ ಗುಮ್ಮಟವನ್ನು ನೋಡಬೇಕಾಗಿದೆ. ಅದಕ್ಕೆ ಆ ವಚನಗಳ ಗುಮ್ಮಟ, ಮಾನವ ಗುಮ್ಮಟ ಯಾರು ಅಂದ್ರೆ ಫ.ಗು. ಹಳಕಟ್ಟಿಯವರು. ಗೋಳಗುಮ್ಮಟಕ್ಕಿಂತಲೂ ಹೆಚ್ಚಿನ ಒಂದು ಅವರು ಕೆಲಸವನ್ನು ಮಾಡಿದ್ದಾರೆ. ಅವರನ್ನು ಫಸ್ಟ್ ನಾನು ನೋಡ್ತೀನಿ ಅಂತೇಳಿ ಅವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಹೀಗೆ ಫ.ಗು. ಹಳಕಟ್ಟಿಯವರ ಬಗ್ಗೆ ಹೇಳ್ತಾ ಹೋದ್ರೆ ಅವರ ಸಾಧನೆ ಬಹಳಷ್ಟು, ಬಹಳ ಸಾಧನೆ ಮಾಡಿದ್ದಾರೆ. SS ಭೂಸನೂರವ್ರು ಹೇಳ್ತಾರೆ, ಏನು ಅಂತಂದ್ರೆ, ನೆಲದ ಮರೆಯ ನಿಧಾನದಂತಿದ್ದ ವಚನ ಸಾಹಿತ್ಯ ಫ.ಗು. ಹಳಕಟ್ಟಿಯವರು ಹುಟ್ಟದೆ ಹೋಗಿದ್ರೆ ನೆಲದ ಮರೆಯಲ್ಲಿಯೇ ಇರ್ತಿತ್ತೇನೋ.
ಅಂದ್ರೆ ಅದು ಗೊತ್ತೇ ಆಗ್ತಾ ಇರಲಿಲ್ಲ. ಈಗ ಹೇಳಿದರು, ಇಷ್ಟೆಲ್ಲ ವಚನಕಾರರು ನಾವೆಲ್ಲ ಓದ್ತೀವಪ್ಪ ಅಂತಂದ್ರೆ ಅದಕ್ಕೆ ಮೂಲ ಕಾರಣ ಫ.ಗು. ಹಳಕಟ್ಟಿಯವರು. ಯಾಕಂದ್ರೆ ಇಡೀ ವಿಶ್ವದಲ್ಲಿಯೇ ವಚನ ಸಾಹಿತ್ಯ ಕನ್ನಡ ಸಾಹಿತ್ಯ ಕೊಟ್ಟಂಥ ಒಂದು ಮಹತ್ವದ ಒಂದು ಕೊಡುಗೆ. ಯಾಕಂದ್ರೆ ಯಾವ ಸಾಹಿತ್ಯದಲ್ಲಿಯೂ ವಚನ ಸಾಹಿತ್ಯ ಕಂಡು ಬರುವುದಿಲ್ಲ. ಯಾಕಂದ್ರೆ ವಚನವನ್ನು ನಾವು ಪದ್ಯದಂತೆ ಹಾಡಬಹುದು, ಗದ್ಯದಂತೆ ಓದ್ಬೋದು. ಅಂಥ ಒಂದು ವಿಶಿಷ್ಟವಾದಂಥ ಸಾಹಿತ್ಯ, ಅಂಥ ಸಾಹಿತ್ಯವನ್ನು ಬೆಳಕಿಗೆ ತಂದಂಥವರು ಫ.ಗು. ಹಳಕಟ್ಟಿಯವರು.